Hi friends, welcome to KPS Properties in Mysuru. ನಾನು ಇವತ್ತು ನಿಮಗೆ ಮೂಡ ಅಪ್ರೂವ್ಡಲ್ಲಿ 20/30 ಸಿಂಗಲ್ ಫ್ಲೋರ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ಇಲ್ವಾಲ್ದ ಹತ್ರ ಬರುತ್ತೆ, ಮೂಡ ಅಪ್ರೂವ್ಡು, ಸೌತ್ ಫೇಸಿಂಗ್ ಸೈಟು. ಈಸ್ಟ್ಗೆ ಡೋರ್ ಮಾಡಿದ್ದಾರೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ ಮತ್ತು ನಿಮಗೆ ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ಇದು ಯಾವ್ಯಾವ ರೀತಿ ಮಾಡಿದ್ದಾರೆ, ಯಾವ ರೀತಿ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಸೌತ್ ಫೇಸಿಂಗಲ್ಲಿ ಯಾವ ರೀತಿ ಪ್ಲ್ಯಾನ್ ಮಾಡಿದ್ದಾರೆ ಎಲ್ಲ ನಾನು ನಿಮಗೆ ಪೂರ್ತಿ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಕಸ್ಮಾತ್ ನಿಮ್ಮದೇನಾದ್ರು ಸೌತ್ ಫೇಸಿಂಗ್ ಸೈಟ್ ಇದ್ದು ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕು ಅಂದರೆ ಈ ಪ್ಲ್ಯಾನ್ನ ಯೂಸ್ ಮಾಡಿ. ತುಂಬ ನೀಟಾಗಿದೆ. ಅಂದರೆ ನಿಮಗೆ ಸ್ಪೇಸಿಯಸ್ ಆಗಿ ಬಂದಿದೆ. ನೀವು ನೋಡ್ತಿರ್ಬೋದು front elevation, single floor, 2 BHK. ಇದು ಯಾವ್ಯಾವ ರೀತಿ ಇದೆ, ಏನು ಇದು ಎಲ್ಲಿ ಬರುತ್ತೆ, ಏನು ಎಲ್ಲ ನಾನು ನಿಮಗೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಇದು ಬಂದು ಇಲ್ವಾಲ್ದ ಹತ್ರ ಬರುತ್ತೆ, ವಿನಾಯಕ ಗಾರ್ಡನ್ ಸಿಟಿ. ನಿಮಗೆ 2 BHK single floor house. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ನಿಮಗೆ ಇಲ್ಲಿ ಫೋರ್ ವೀಲರ್ ಪಾರ್ಕ್ ಮಾಡ್ಕೋಬೋದು. ಇಲ್ಲಿ ನಿಮಗೆ ಔಟ್ಸೈಡು ಫೋರ್ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಇನ್ಸೈಡು ನೀವು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಟೂ ವೀಲರು ನಿಮಗೆ ಎರಡು ಟೂ ವೀಲರ್ನ ಇನ್ಸೈಡು ಪಾರ್ಕ್ ಮಾಡ್ಕೋಬೋದು. ಅಷ್ಟು ಸ್ಪೇಸ್ ಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ನಿಮಗೆ ಟೂ ವೀಲರ್ನ ಎರಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ತುಂಬ ನೀಟಾಗಿ ಪ್ಲ್ಯಾನ್ ಮಾಡಿ ಕಟ್ಟಿರುವಂಥ ಮನೆ. 52 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು, ಓನರ್ ವ್ಯಾಪಾರ. ನೋಡಿ, ಇದು ಎಂಟ್ರೆನ್ಸು. ತುಂಬ ನೀಟಾಗಿ ಫಿನಿಶಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ, ಸಪೋರ್ಟ್ ಮಾಡಿ ದಯವಿಟ್ಟು. ನೋಡಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ನಿಮಗೆ ಇವಾಗ ನಾನು ಎಂಟ್ರಿ ಆಗ್ತಿದ್ದೀನಿ. ಮೇನ್ ಡೋರು ಈಸ್ಟಿಗೆ ಮಾಡಿದ್ದಾರೆ, ಅಂದರೆ ಪೂರ್ವ ದಿಕ್ಕಿಗೆ ನಿಮಗೆ ಡೋರ್ ಮಾಡಿದ್ದಾರೆ. ಯಾರೆಲ್ಲ ಒಂದು ಲೋ ಬಜೆಟಲ್ಲಿ ಮನೆ ಬೇಕು ಅಂತ ಹುಡುಕ್ತಿದ್ದೀರಾ, ಅವರು ಈ ಒಂದು ವಿಡಿಯೋನ ನೋಡಿ ಪ್ರಾಪರ್ಟಿನ ಬೈ ಮಾಡ್ಬೋದು ಅಂತಲೇ ಹೇಳ್ತೀನಿ. ಏಕೆಂದರೆ ನನಗೆ ಸುಮಾರು ಜನ ಕಾಲ್ ಮಾಡ್ತಾರೆ, ಹಾಗೆ ಕಮೆಂಟ್ಸ್ ಕೂಡ ಮಾಡ್ತಾರೆ, ಸರ್ ನಮ್ಮ ಬಜೆಟು ಕಮ್ಮಿ ಇದೆ, ಆ ಕಮ್ಮಿ ಬಜೆಟಲ್ಲಿ ಒಂದು ಮನೆ ತೋರಿಸ್ಕೊಡಿ ಸರ್ ಅಂತ ಅಂದ್ಬಿಟ್ಟು. ಅವರು ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ನೋಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಕಾಲ್ ಮಾಡಿ. ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, KPS Properties in Mysuru, Pradeep ಅಂದ್ಬಿಟ್ಟು. ಹಾಗೆ ನಿಮಗೆ ಸೂಟೇಬಲ್ ಆಗೋ ಪ್ರಾಪರ್ಟಿಗಳನ್ನ ತೋರಿಸ್ಕೊಡ್ತೀನಿ. ನೋಡಿ, ನಾನು ಒಳಗಡೆ ಎಂಟ್ರಿ ಆಗಿದ್ದೀನಿ. ಒಳಗಡೆ ಎಂಟ್ರಿ ಆದರೆ TV cabinet, ಒಂದು ವಿಶಾಲವಾದ ಹಾಲು, ಹಾಗೆ POP ಕೂಡ ಮಾಡಿದ್ದಾರೆ. ಈ ಮನೆ ನಿಮಗೆ ಇಲವಾಲ ಬಸ್ ಸ್ಟ್ಯಾಂಡ್ ನಿಯರ್ ಬರುತ್ತೆ. ಅಂದರೆ ನಿಮಗೆ ಹುಣಸೂರು ಮೇನ್ ರೋಡ್ಗೆ ನಿಯರ್ ಇದೆ. ಯಾಕೆಂದರೆ ನನಗೆ ಸುಮಾರು ಜನ ಕಮೆಂಟ್ ಮಾಡೋದು, ಸರ್ ಎಲ್ಲಿ ಬರುತ್ತೆ ಸರ್, ಇದು ಎಲ್ಲಿ ಬರುತ್ತೆ, ಫೈನಲ್ ಎಷ್ಟಾಗುತ್ತೆ, ಇದನ್ನು ಸುಮಾರು ಜನ ನನಗೆ ಕೇಳ್ತಾ ಇರ್ತಾರೆ. ಅದು ಅವ್ರ ತಪ್ಪು ಅಂತ ನಾನು ಹೇಳಲ್ಲ. ಬಟ್ ಏನಂತಂದರೆ ನಿಮಗೆ ಪ್ರೈಸ್ ಫೈನಲ್ ಹೆಂಗಾಗುತ್ತೆ, ನೀವು ಬಂದು ಮನೆ ನೋಡಿದ್ರೆ ಪ್ರೈಸ್ ಫೈನಲ್ ಆಗುತ್ತಲ್ವಾ? ನಿಮ್ಗೆ ಇಷ್ಟ ಆಗಬೇಕು ಲೊಕ್ಯಾಲಿಟಿ, ಮನೆ ಇಷ್ಟ ಆಗಬೇಕು. ಮನೆ ಇಷ್ಟ ಆದಾಗ ಸರ್ ನಮಗೆ ಮನೆ ಇಷ್ಟ ಆಗಿದೆ, ಪ್ರೈಸ್ ಏನು ಹೇಳ್ತಾರೆ ಫೈನಲ್ ಕೇಳಿ ಅಂತ ಹೇಳಿದ್ರೆ ಅವಾಗ ನಾವು ಕೇಳ್ಬೋದು. ಯಾಕೆಂದರೆ ಅದೆಲ್ಲ ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ಯಾಕೆಂದರೆ ಸುಮಾರು ಜನ ನನಗೆ ಫಸ್ಟ್ ಆಫ್ ಆಲ್ ಕೇಳೋದೇ ಇದನ್ನು, ಫೈನಲ್ ಎಷ್ಟಕ್ಕಾಗತ್ತೆ ಸರ್, ಮತ್ತು ಇದೆಲ್ಲಿ ಬರುತ್ತೆ ಸರ್ ಅಂತ ಕೇಳ್ತಾರೆ. ನಾನು ಆದಷ್ಟು ಡೀಟೇಲ್ ಕೊಟ್ಟಿರ್ತೀನಿ, ನಿಮಗೆ ಇನ್ನೂ ಡೀಟೇಲ್ಸ್ ಬೇಕು ಅಂದರೆ ಕಾಲ್ ಮಾಡಿ ದಯವಿಟ್ಟು. ನೋಡಿ, ನಿಮಗೆ ಸಿಲಿಂಡರ್ ಲೈನ್ ಮಾಡಿದ್ದಾರೆ. ಇದು ಕಿಚನ್ನು. ಹಾಗೆ ಥಿಂಗ್ಸ್ ಎಲ್ಲ ಇಡೋದಕ್ಕೆ ನಿಮಗೆ ಇಲ್ಲಿ ಸ್ಟೆಪ್ಸ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು ನಿಮಗೆ ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಪೂಜಾ ರೂಮ್ ಇದೆ. 600 ಸ್ಕ್ವೇರ್ ಫೀಟಲ್ಲಿ ಏನೆಲ್ಲ ಒಂದು ಯುಟಿಲೈಸ್ ಮಾಡಿ ಮಾಡ್ಬೋದು ಮಾಡಿದ್ದಾರೆ. ಇದು ನಿಮಗೆ ರೂಮು, ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು. ಸ್ಲೈಡಿಂಗ್ ವಾರ್ಡ್ರೋಬ್ ಕೊಟ್ಟಿದ್ದಾರೆ. 52 ಲಕ್ಷ ನೆಗೋಷಿಯಬಲ್ ಇದೆ. ಮೂಡ ಅಪ್ರೂವ್ಡ್ ಪ್ರಾಪರ್ಟಿ, ಡಾಕ್ಯುಮೆಂಟ್ ಕ್ಲಿಯರ್ ಇದೆ. ಲೋನ್ ಕೂಡ ಅವೈಲಬಿಲಿಟಿ ಆಗುತ್ತೆ, ಅವೈಲಬಿಲಿಟಿ ಇದೆ. ಲೋನ್ ಕೂಡ ನಾನೇ ಮಾಡಿಸ್ಕೊಡ್ತೀನಿ. ನೀವು ಲೋನ್ ಬೇಕು ಅಂದರೆ ನಾನೇ ಕೂಡ ನಮಗೆ ಕಾಂಟ್ಯಾಕ್ಟ್ ಇದೆ ಬ್ಯಾಂಕ್ಗಳದ್ದು, ಮಾಡಿಸ್ಕೊಡ್ತೀನಿ. ಇದು ನಿಮಗೆ ಪೂಜಾ ರೂಮು, ಇದು ಕೂಡ ಈಸ್ಟ್ಗೆ ಮಾಡಿದ್ದಾರೆ. ಹಾಗೆ ಪಕ್ಕದಲ್ಲಿ ನಿಮಗೆ ಇನ್ನೊಂದು ಬೆಡ್ರೂಮ್ ಕೊಟ್ಟಿದ್ದಾರೆ. ಇದು ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಇದರಲ್ಲೂ ಕೂಡ ನೀವು ಕಿಂಗ್ ಸೈಜ್ ಕಾಟ್ನ ಹಾಕಬೋದು, ಅಷ್ಟು ಸ್ಪೇಸ್ ಇದೆ. ಬೆಳಕಿಗೆ ನಿಮಗೆ ವಿಂಡೋಗಳೆಲ್ಲ ಕೊಟ್ಟಿದ್ದಾರೆ. ಕೆಲವೊಂದು ಕಡೆ ಸೌತ್ ಫೇಸಿಂಗಲ್ಲಿ ನಿಮಗೆ ಬೆಳಕು ಕಮ್ಮಿ ಆಗುತ್ತೆ, ಇಲ್ಲಿ ಸ್ವಲ್ಪ ಯುಟಿಲೈಸ್ ಮಾಡಿದ್ದಾರೆ, ಬೆಳಕು ಬೇಕು ಗಾಳಿ ಬೇಕು ಅಂದ್ಬಿಟ್ಟು. ಇದು ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಹಾಗೆ ಸುಮಾರು ಜನ ಬಾಡಿಗೆ ಕಟ್ಟಿ ಕಟ್ಟಿ ಸಾಕಾಗಿದೆ ಸರ್, ಒಂದು ಸ್ವಂತ ಮನೆ ಬೇಕು, ದೂರ ಆದರೂ ಪರವಾಗಿಲ್ಲ ಸರ್ ಅಂತ ಅನ್ನೋರಿಗೆ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. TV cabinet ನೀವು ನೋಡಿರ್ಬೋದು ಆವಾಗಲೇ. ಯಾಕೆಂದರೆ ವಿಡಿಯೋದಲ್ಲಿ ನಿಮಗೆ ಮನೆ ಚಿಕ್ಕದು ಕಾಣುತ್ತೋ ದೊಡ್ಡದು ಕಾಣುತ್ತೋ, ನಾನು ನನ್ನ ವೀಡಿಯೋಗಳನ್ನ ರೆಗ್ಯುಲರಾಗಿ ನೋಡಲ್ಲ. ನೀವು ನೋಡಿ ಏನು ಕಮೆಂಟ್ ಮಾಡ್ತೀರಾ ಅದನ್ನು ನಾನು ಸರಿ ಮಾಡ್ಕೋಬೇಕು ಅಂದರೆ ಸರಿ ಮಾಡ್ಕೊಳ್ತೀನಿ. ಯಾಕೆಂತಂದರೆ ಕೆಲವೊಬ್ಬರು ಹೇಳ್ತಾ ಇರ್ತಾರೆ, ಸರ್ ನಮಗೆ ನೀವು ಅಲ್ಲಿ ಸರಿಯಾಗಿ ವೀಡಿಯೋ ಮಾಡಬೇಕಾಗಿತ್ತು ಸರ್, ಇಲ್ಲಿ ಸರಿ ಮಾಡಿಲ್ಲ ಸರ್ ಅಂತ. ಆವಾಗ ನಾನು ಅದನ್ನ ಕರೆಕ್ಷನ್ ಮಾಡ್ಕೊತಾ ಇದ್ದೀನಿ. ಇದು ಒಂದು ಜನರಲ್ ಟಾಯ್ಲೆಟು, ಅಂದರೆ ವೆಸ್ಟರ್ನ್ ಕಮೋಡ್ ಇದೆ. ಅವಾಗಲೇ ನಾನು ಹೇಳ್ತಿದ್ದೆ, ಯಾಕೆಂತಂದರೆ ಸುಮಾರು ಜನ ಬಾಡಿಗೆ ಕಟ್ತಾ ಇರೋರು ನನಗೊಂದು ಮನೆ ಬೇಕು ಸರ್ 20-30. ಇದು ನಿಮಗೆ ಇನ್ಫೋಸಿಸ್ಸು ಮತ್ತು L&T near ಇದೆ. ನಿಮ್ಗೆ ಇಲ್ಲಿಂದ 2-3 ಕಿಲೋಮೀಟ್ರಲ್ಲಿ ನಿಮಗೆ ಇನ್ಫೋಸಿಸ್ L&T ಸಿಗುತ್ತೆ. ಇಂಡಸ್ಟ್ರಿಯಲ್ ಏರಿಯಾ ಕೂಡ 2 ಕಿಲೋಮೀಟ್ರ್ ಒಡೆ ಇದೆ. ಇಲ್ಲಿ ಸಂಪ್ ಬರುತ್ತೆ, 8000 ಲೀಟ್ರ್ ಕೆಪಾಸಿಟಿ ಸಂಪ್ ಇದೆ. ಹಾಗೆ ಗ್ರಿಲ್ ವರ್ಕ್ ಎಲ್ಲ ಮಾಡಿದ್ದಾರೆ. ಅಲ್ಲೇ ನಿಮಗೆ ಮೋಟ್ರ್ ಕೂಡ ಫಿಟ್ ಮಾಡಿದ್ದಾರೆ. ನೋಡಿ, ಇದು ಒಂದು ಇಂಡಿಯನ್ ಟಾಯ್ಲೆಟು. ಇಲ್ಲಿ ನಿಮಗೆ ಇಂಡಿಯನ್ ಟಾಯ್ಲೆಟ್ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಇಂಡಿಯನ್ನು ಬೇಕು ಅಂತ ಕೇಳ್ತಾ ಇರ್ತಾರೆ, ಅದಕ್ಕೆ ಇಂಡಿಯನ್ ಟಾಯ್ಲೆಟ್ ಕೊಟ್ಟಿದ್ದಾರೆ ಇಲ್ಲಿ. ಇದಿಷ್ಟು ನಿಮಗೆ ಈ ಗ್ರೌಂಡ್ ಫ್ಲೋರ್ದು. ಈಗ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ನಿಮಗೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿರ್ತಾರೆ. ಅದ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅಕ್ಕಪಕ್ಕ ಎಲ್ಲ ಮನೆಗಳು ಬಂದಿದೆ.
ಸ್ವಲ್ಪ ಡಿಫ್ರೆಂಟ್ ಪ್ಲಾನ್ ಮಾಡಿದ್ದಾರೆ ಇದನ್ನು. ನೋಡಿ, ಮೇಲ್ಗಡೆ ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಸೋಲಾರ್ಗೆ ಪೈಪ್ಲೈನ್ ಮಾಡಿದ್ದಾರೆ. ಇದೇ ರೀತಿ ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ subscribe ಆಗಿಲ್ಲ ಅಂದರೆ subscribe ಮಾಡ್ಕೊಳ್ಳಿ. ಇಲ್ಲಿ ಓವರ್ ಟ್ಯಾಂಕ್ ಕೊಟ್ಟಿದ್ದಾರೆ, ಇಲ್ಲಿ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you friends, thank you very much. Jai Shriram.